ಸ್ವರೂಪ ಸಂದರ್ಶನದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಮಾಧವಾನಂದ್. 2014ರ ಸಮಯ pratapsimha ಅವರಿಗೆ MP seat ticket ಸಿಕ್ಕಿದೆ ಎನ್ನುವುದು ಆಶ್ಚರ್ಯ ತರಿಸಿತ್ತು. ಅದು ನ್ಯೂಸ್ ಕೂಡ ಆಗಿತ್ತು ಅವತ್ತಿನ ಕಾಲದಲ್ಲಿ. ಅವತ್ತಿಗೆ ಅವರಿಗೆ ಸೀಟ್ ಕೊಟ್ಟ ಬಗ್ಗೆ, ಅವರ ಅರ್ಹತೆ ಬಗ್ಗೆ ಮಾತಾಗಿತ್ತು. ಇಂದಿಗೆ ನರೇಂದ್ರ ಮೋದಿ ಅವರನ್ನು ಕುರಿತು ಸಾವಿರಾರು ಪುಸ್ತಕಗಳು ಭಾರತದ ಎಲ್ಲಾ ಭಾಷೆಗಳಲ್ಲೂ ಇವೆ, ವಿಶ್ವ ಭಾಷೆಗಳಲ್ಲೂ ಇವೆ. ಆದರೆ ಮೋದಿಯವರು ಪ್ರಧಾನಿ ಆಗುವುದಕ್ಕೆ ಮುಂಚೆ ಅವರ ಬಗ್ಗೆ ಕನ್ನಡದಲ್ಲಿ ಬರೆದವರಲ್ಲಿ pratapsimha ಮೊದಲಿಗರು. ಹೀಗಾಗಿ 2014ರಲ್ಲಿ ಅವರಿಗೆ ಸೀಟು ಸಿಕ್ಕಾಗ ಮೋದಿಯವರು ಋಣ ಸಂದಾಯ ಮಾಡಿದ್ದಾರೆ ಎನ್ನುವ ಮಾತುಗಳು ಕೂಡ ತೇಲಿ ಹೋದವು. ಹಾಗೆಯೇ ಇಂದು 2024ರ ಮಾರ್ಚ್ ತಿಂಗಳು pratapsimha ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಎನ್ನುವುದು ಆಶ್ಚರ್ಯ ತರಿಸಿದೆ, ನ್ಯೂಸ್ ಕೂಡ ಆಗಿದೆ. ಇವತ್ತಿಗೆ ಅವರಿಗೆ ಅರ್ಹತೆ ಇದ್ದು ಸೀಟು ಏಕೆ ಕೊಟ್ಟಿಲ್ಲ ಎಂದು ಜನ ಪ್ರಶ್ನೆ ಮಾಡುತ್ತಿದ್ದಾರೆ. ಆದರೆ ಬಿಜೆಪಿ ಅಥವಾ ಸಂಘದ ಪಡಸಾಲೆಯಿಂದ ಅವರಿಗೆ ಟಿಕೆಟ್ ಸಿಗುವುದು ಡೌಟ್ ಎನ್ನುವ ಮಾತುಗಳು ವರ್ಷದ ಹಿಂದಿನಿಂದ ತೇಲಿ ಹೋಗುತ್ತಿದ್ದುದು ನೆನಪಿಗೆ ಬರುತ್ತದೆ. ಹಾಗಾದ್ರೆ pratapsimha ಅವರ ಪ್ಲಸ್ ಏನು ಅಂತ ಅಂದ್ರೆ, pratapsimhaರವರು ಮೊದಲ ಬಾರಿಗೆ ಸಂಸದರಾದಾಗ ಅವರಿಗೆ ಮಾತನಾಡಲು ಬರುತ್ತಿರಲಿಲ್ಲ. ಬೇಗ ಕೋಪ ಮಾಡಿಕೊಳ್ಳುವುದು, ಸಹನೆ ಕಳೆದುಕೊಳ್ಳುವುದು, ಇರಿಟೇಟ್ ಆಗುವುದನ್ನು ತೋರಿಸಿಕೊಳ್ಳುತ್ತಿದ್ದರು ಎಂದು ಜನ ಮಾತನಾಡ್ತಾ ಇದ್ರು. ಎರಡನೇ ಅವಧಿಯಲ್ಲಿ ಮಾಗಿದ್ದರು. ಆಗೊಮ್ಮೆ ಹೀಗೊಮ್ಮೆ ಸಹನೆ ಕಳೆದುಕೊಳ್ಳುವುದು ಅವರಿವರ ಬಾಯಲ್ಲಿ ಕೇಳಿ ಬರುತ್ತಿತ್ತು. ಆದರೆ ಆ ವ್ಯಕ್ತಿ ಕೆಲಸ ಮಾಡಿದ್ದರು. ಮಾಡಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಜನತೆಯ ಮುಂದೆ ಹೇಳುತ್ತಿದ್ದರು. ಯಾವ ಯಾವ ಕೆಲಸವನ್ನು ಮಾಡಿದ್ದೇನೆ, ಅದಕ್ಕೆಷ್ಟು ಬಜೆಟ್ ಇತ್ಯಾದಿ ಅಂಕಿ ಸಂಖ್ಯೆಗಳು ನಾಲಿಗೆಯ ತುದಿಯಲ್ಲಿ ಇರುತ್ತಿದ್ದವು. ಸ್ವಲ್ಪವೂ ತಡವರಿಸದೆ ಸ್ಪಷ್ಟವಾಗಿ ಮಾಡಿದ ಕೆಲಸದ ಬಗ್ಗೆ ಮಾತನಾಡುತ್ತಿದ್ದರು. ಇದೆಲ್ಲ ಕಾರಣಕ್ಕೆ ಎರಡನೇ ಅವಧಿಯಲ್ಲಿ ಜನಪ್ರಿಯತೆ ಶಿಖರವನ್ನು pratapsimha ಅವರು ಏರಿದರು. ಹಾಗಾದ್ರೆ pratapsimhaರವರ ಮೈನಸ್ ಏನು ಅಂತ ನೋಡೋದಾದ್ರೆ, ರಾಜಕೀಯ ಎನ್ನುವುದು ಒಬ್ಬರ ಆಟವಲ್ಲ. ಇದೇನಿದ್ದರೂ ಸಮಾಜ, ಇಲ್ಲಿನ ಜನ, ಕಾರ್ಯಕರ್ತರು, ನಾಯಕರು, ನಾಯಕರ ಬೆಂಬಲಿಗರು, ಅವರ ಅಭಿಮಾನಿಗಳ ಸಂಘ, ಸಂಸ್ಥೆ, ಜಾತಿ, ಉಪಜಾತಿ, ಧರ್ಮ ಎಲ್ಲವನ್ನೂ ತೂಗಿಸಿಕೊಂಡು ಹೋಗಬೇಕಾಗುತ್ತದೆ. ಕೇವಲ ಅಭಿವೃದ್ಧಿ ಒಂದರಿಂದ ಅಥವಾ ಕೆಲಸ ಮಾಡೋದರಿಂದ ಇಲ್ಲಿ ನೆಲೆ ಕೊಂಡುಕೊಳ್ಳುವುದು ಸಾಧ್ಯವಿಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಗಿ ವಾಜಪೇಯಿ ಅವರು, ಎಸ್.ಎಂ. ಕೃಷ್ಣ ಅವರು ಇದ್ದಾರೆ. ಇಲ್ಲಿ ಬೇಕಾಗಿರುವುದು ಚತುರತೆ. ನಾನು ಕೆಲಸ ಮಾಡಿದ್ದೇನೆ, ಬೇರೆಯವರಿಗೆ ಗೊಡ್ಡು ಸಲಾಮು ಹೊಡೆಯುವ ಅವಶ್ಯಕತೆ ಏನಿದೆ ಎನ್ನುವ ಧೋರಣೆ ದೊಡ್ಡ ಮೈನಸ್ pratapsimha ಅವರಿಗೆ ಆಯಿತು. ರಾಜಕೀಯದಲ್ಲಿ ಕತ್ತು ಕುಯ್ಯುವವರು ಬಹಳ ಹತ್ತಿರದಲ್ಲೇ ಇರ್ತಾರೆ. ನಿಮ್ಮ ನಿತ್ಯದ ಎಲ್ಲಾ ಕಾರ್ಯಗಳ ಪಿನ್ ಟು ಪಿನ್ ಎಲ್ಲಿಗೆ ತಲುಪಿಸಬೇಕು ಅಲ್ಲಿಗೆ ತಲುಪಿಸುತ್ತಾರೆ. ಎದುರಿಗೆ ಅಣ್ಣ ಎಂದವರೇ ಕತ್ತು ಕುಯ್ಯುವ ಸಾಧ್ಯತೆ ಬಹಳ ಹೆಚ್ಚು. ಮತ್ತು ಪಾರ್ಲಿಮೆಂಟ್ ಹೌಸ್ ಘಟನೆ ಕೂಡ ಹಿನ್ನಡೆಗೆ ಕಾರಣವಾಯಿತು. ಶ್ರೀವತ್ಸ ಅವರನ್ನು ಬಿಟ್ಟು ಬೇರೆಲ್ಲ ಮೈಸೂರು ನಾಯಕರ ಜೊತೆಗೆ ಸಂಬಂಧ ಸರಿಯಾಗಿ ಇಟ್ಟುಕೊಳ್ಳದೆ ಹೋದದ್ದು ಕೂಡ pratapsimha ಅವರಿಗೆ ಮೈನಸ್ ಕಾರಣವಾಗಿದೆ. ಬಿಜೆಪಿಯಲ್ಲಿ ಕೊಳೆತು ನಾರುವ ನಾಯಕರಿಗೇನೂ ಕಡಿಮೆ ಇಲ್ಲ. ಹೀಗಾಗಿ ಪ್ರತಾಪರ ವೈಯಕ್ತಿಕ ಕಾರ್ಯಗಳಿಂದ ಅವರಿಗೆ ಸೀಟು ಸಿಕ್ಕಿಲ್ಲ ಎನ್ನುವುದು ಸತ್ಯಕ್ಕೆ ದೂರವಾದ ಮಾತು. 2014ರಲ್ಲಿ pratapsimha ಅವರು ಮೈಸೂರಿಗೆ ಟಿಕೆಟ್ ಪಡೆದು ಬಂದಾಗ ಅವರೇನೂ ಆಗಿರಲಿಲ್ಲ. ಆದರೆ ಇಲ್ಲಿನ ಜನ ಅವರನ್ನು ಗೆಲ್ಲಿಸಿದರು. ಈಗ ಟಿಕೆಟ್ ಸಿಕ್ಕಿರುವವರು ಇಲ್ಲಿನ ಮಹಾರಾಜರು, ಜೊತೆಗೆ ನಿಂತಿರುವುದು ಬಿಜೆಪಿ ಪಾರ್ಟಿಯ ಕಡೆಯಿಂದ. ಹೀಗಾಗಿ ಅವರ ಗೆಲುವು ಶತಸಿದ್ಧ ಎಂದು ಹೇಳಬಹುದು. ಇಲ್ಲಿನ ಜನರಿಗೆ ರಾಜಮನೆತನದವರು ಎಂದರೆ ವಿಶೇಷ ಅಕ್ಕರೆ ಇದೆ. ಅವರ ವಿರುದ್ಧ ಮಾತನಾಡುವುದನ್ನು ಯಾರೂ ಸಹಿಸುವುದಿಲ್ಲ. ಆ ಲೆಕ್ಕಾಚಾರದಲ್ಲಿ ಮಹಾರಾಜರ ಗೆಲುವು ಸುಲಭ. ಆದರೆ ರಸ್ತೆಯಲ್ಲಿ, ಹೋಟೆಲ್ನಲ್ಲಿ, ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಸಿಗುತ್ತಿದ್ದ pratapsimha ಅವರಂತೆ ನಮ್ಮ ಮಹಾರಾಜರು ನಮಗೆ ಸಿಗುವವರೇ? ನಮ್ಮ ಕಷ್ಟ ಸುಖ ಆಲಿಸುವರೇ? ಜನರೊಂದಿಗೆ ಬೆರೆಯುವರೇ? ಬೀದಿಗಿಳಿಯುವವರೇ? ಪ್ರಶ್ನೆಗಳು ನೂರಾರು. ಉತ್ತರ ಸಿಕ್ಕರೆ ನನಗೂ ತಲುಪಿಸಿ ಪ್ಲೀಸ್. ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಹೇಳುವುದಾದರೆ ಬದಲಾವಣೆ ಮಾಡುವ ಅಗತ್ಯ ಖಂಡಿತ ಇರಲಿಲ್ಲ ಎಂದು ಸಾರ್ವಜನಿಕ ವಲಯದಲ್ಲಿ ಬಹಳ ಕೇಳಿ ಬರ್ತಾ ಇದೆ. ಕನಿಷ್ಠ pratapsimhaರಂತೆ ತಾವು ಮಾಡಿದ ಕೆಲಸದ ವರದಿ, ಅಂಕಿ ಅಂಶವನ್ನು ಜನತೆಗೆ ಒಪ್ಪಿಸುವ ತಾಕತ್ತಿರುವ ಒಬ್ಬ ಎಂಪಿಯನ್ನು ಎಲ್ಲಾ ಪಕ್ಷದಲ್ಲಿ ಹುಡುಕಿದರೂ ಸಿಕ್ಕರೆ ತಿಳಿಸಿ. ನಡೆಯುವವರಿಗೆ ದಾರಿ ಇದ್ದೇ ಇರುತ್ತದೆ. pratapsimha ಅವರೇ, ನಿಮಗೆ ಒಳಿತಾಗಲಿ, ಶುಭವಾಗಲಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ಧನ್ಯವಾದಗಳು.